ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel. ನಾನಿವತ್ತು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ತಿದ್ದೀನಿ. ಇದರಲ್ಲಿ Reels ನೋಡಿ ಅರ್ನಿಂಗ್ ಮಾಡ್ಬೋದು, ಹಾಗೆ Reels ಪೋಸ್ಟ್ ಮಾಡಿ ಕೂಡ ಅರ್ನಿಂಗ್ ಮಾಡ್ಬೋದು. ತುಂಬಾ ಜೆನ್ಯೂನ್ ಅರ್ನಿಂಗ್ ಆ್ಯಪ್. ಯಾರೆಲ್ಲ ವೀಡಿಯೋ ನೋಡ್ತಿದ್ರು ವೀಡಿಯೋ ಕೊನೆಯವರೆಗೂ ನೋಡಿ. ಇದರಲ್ಲಿ Reels ನೋಡಿ ಅರ್ನಿಂಗ್ ಮಾಡ್ಬೋದು. ನಾವು ಬೇರೆ ಎಲ್ಲ Reels ನೋಡೋ ಬದಲು ಇದರಲ್ಲೇ Reels ನೋಡಿದರೆ ನಮಗೆ ಅರ್ನಿಂಗ್ಸ್ ಬರುತ್ತೆ. ತುಂಬಾ ಒಳ್ಳೆಯ ಅರ್ನಿಂಗ್ ಆ್ಯಪ್. ಇದರಲ್ಲಿ ನನಗೆ ಎಷ್ಟೆಷ್ಟು ಅರ್ನಿಂಗ್ ಬಂದಿದೆ ಅಂತಲೂ ಕೂಡ ಲಾಸ್ಟಿಗೆ ತೋರಿಸ್ತೀನಿ ನಾನು. ನಾವೆಷ್ಟು Reels ನೋಡ್ತೀವಿ ಇದರಲ್ಲಿ ಸೂಪರ್ ಕಾಯಿನ್ಸಲ್ಲಿ ಆ್ಯಡ್ ಆಗುತ್ತೆ. ನಾನು ನೋಡ್ತಿದ್ದೀನಿ ಇವಾಗ Reels ನೋಡ್ತಾ ಇದ್ದೀನಿ. ಈ ಆ್ಯಪಲ್ಲಿ 2,500 ಜನ ಫಾಲೋವರ್ಸ್ ಆಗಬೇಕು, ಹಾಗೆ 10 ಲಕ್ಷ ಜನ ವ್ಯೂಸ್ ಆದರೆ ನಮಗೆ ಮಾನಿಟೈಸೇಷನ್ ಕೂಡ ಆಗುತ್ತೆ. ಆಮೇಲೆ ಅಪ್ಲೈ ಮಾಡ್ಬೋದು ನಾವು. ಇದರಲ್ಲಿ ನಾವು ವಿಡಿಯೋ ಹಾಕ್ತೀವಲ್ಲ, ಪೋಸ್ಟ್ ಮಾಡ್ತೀವಲ್ಲ, ಅದಕ್ಕೂ ಕೂಡ ನಮಗೆ ಅಕೌಂಟಿಗೆ ಅಮೌಂಟ್ ಬರುತ್ತೆ. 2500 ಜನ ಆಗಬೇಕು, 10 ಲಕ್ಷ ಜನ ನೋಡಿರಬೇಕು ನಮ್ಮ ವಿಡಿಯೋನ. ನಾನಿವಾಗ ಪೋಸ್ಟ್ ಮಾಡ್ತಿದ್ದೀನಿ ವಿಡಿಯೋನ. 2K, 5K, 3K, 10K ಈ ಥರ ಯೂಸ್ ಬರುತ್ತೆ ನನಗೆ. ನೀವು ಕೂಡ ಯೂಸ್ ಮಾಡಿ ಈ ಆ್ಯಪ್ನ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ ಈಗ ಇವಾಗ ವಿಡಿಯೋ. ನೀವು ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ನೋಡ್ತಿರಲ್ಲ ವಿಡಿಯೋ ಅಂತ, ಇಲ್ಲಿ ಕಾಪಿ ಮಾಡಿ ಡೌನ್ಲೋಡ್ ಮಾಡಿ ಇಲ್ಲಿ ಕೂಡ ಪೇಸ್ಟ್ ಮಾಡ್ಬೋದು. ನನಗೆ ಎಷ್ಟೆಲ್ಲ ಅಮೌಂಟ್ ಬಂದಿದೆ ಅಂತ Paytm proof ಕೂಡ ತೋರಿಸ್ತಿದ್ದೀನಿ. ಹಿಪ್ಪಿ ಆ್ಯಪಿಂದನೇ ಬಂದಿದೆ. ನೀವು ಇವಾಗ ನೋಡ್ಬೋದು. ರೆಫರ್ ಮಾಡಿ ಕೂಡ ಅರ್ನಿಂಗ್ ಮಾಡ್ಬೋದು. ಇದರಲ್ಲಿ ನಿಮಗೆ ಕಾಯಿನ್ಸ್ ಕೂಡ ಬರುತ್ತೆ. ನನಗೆ ಎಷ್ಟು ಅಮೌಂಟ್ ಬಂದಿದೆ ಅಂತ ನೋಡ್ಬೋದು ನೀವು. ನೋಡ್ಬೋದು, ಹಿಪ್ಪಿ ಆ್ಯಪ್ ಅಂತ ಕೆಳಗೆ ತೋರಿಸ್ತಿದೆ ಎಷ್ಟೆಲ್ಲ ಅಮೌಂಟ್ ಬಂದಿದೆ ನನ್ನ ಅಕೌಂಟಿಗೆ ಅಂತ. ಇದು ಫೇಕ್ ಅಲ್ಲ, ನಿಜಾನೇ ನನ್ನ ಅಕೌಂಟಿಗೆ ಬಂದಿರೋದು. ಹಿಪ್ಪಿ ಆ್ಯಪಿಂದ ಬಂದಿದೆ. ಕೆಳಗೆ ತೋರಿಸ್ತೀನಿ ನೋಡಿರಿ ನಾನು. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ತುಂಬಾ thank you.